ನನ್ನ ಹೆಸರು ಕಾನಿಕ ಸ್ವಾಮಿ.
ನನ್ನ ಹೆಸರು ರೀಟಾ. ಇಬ್ಬರು ಮಕ್ಕಳು, ಅರುಣ್, ಕಿರಣ್ ಅಂತ. ಎರಡು ಸೊಸೆಂದರು, Mary Shilpa, Archana Mary, Angel, Abigail Jerusha, Haran ನಮ್ಮ ಮಕ್ಕಳಿದ್ದಾರೆ.
ನಾನು ಬಂದುಬಿಟ್ಟು ಇದು ಮಿಲ್ಟ್ರಿಯಿಂದ ರಿಟೈರ್ಡ್ ಆದೆ. 87 ರಿಟೈರ್ಡ್ ಆದೆ. ರಿಟೈರ್ಡ್ ಆದಮೇಲೆ ಬಂದುಬಿಟ್ಟು ಕೆಲಸ ಸಿಕ್ತು. 87ರಲ್ಲಿ ಕೆಲಸ ಸೇರಿದೆ. ಸೇರಿದ ಮೇಲೆ ಬಂದುಬಿಟ್ಟು ತುಂಬ ಕುಡಿಯೋದು, ತುಂಬ ಎಷ್ಟು ಕುಡಿದ್ರೂ ಸಾಲ್ತಾ ಇರಲಿಲ್ಲ. ಕುಡಿದು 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 ಕೆಲ್ಸಕ್ಕೆ ಮಾತ್ರ ಆಬ್ಸೆಂಟ್ ಆಗ್ತಾ ಇರಲಿಲ್ಲ. ಬೆಳಿಗ್ಗೆ ಕೆಲ್ಸಕ್ಕೆ ಕರೆಕ್ಟಾಗಿ ಹೋಗ್ತಾಯಿದ್ದೆ. ಸಾಯಂಕಾಲ ಬರೋವಾಗ 3 ಕ್ವಾಟ್ರ್ ಆಗಲಿ ಗಾಡಿಯಲ್ಲಿ ಇಕ್ಬಿಟ್ರೆ ಒಂದು ಕ್ವಾಟ್ರ್ ಅಲ್ಲಿ ಹೊಡೆದ್ರೆ ದಾರಿಯಲ್ಲಿ ಇನ್ನೊಂದು ಕ್ವಾಟ್ರ್ ಹೊಡಿತಾಯಿದ್ದೆ. ಟೋಟ್ಲ್ ಒಂದು ಬಾಟ್ಲು ಹೊಡಿತಾಯಿದ್ದೆ. ಮನೆಗೆ ಬಂದರೆ ಗೊತ್ತಾಗ್ದೇ ಇಲ್ಲ, ಸುಮ್ಮನೆ ಎಲ್ಲರನ್ನೂ ಹೊಡಿತಾಯಿದ್ದೆ. ತಿರ್ಗಾ ಬೆಳಿಗ್ಗೆ ಎದ್ರೆ ಏನು ಗೊತ್ತಾಯಿಲ್ಲ, ತಿರ್ಗಿ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಕೆಲ್ಸಕ್ಕೆ ಮಾತ್ರ ಆಬ್ಸೆಂಟ್ ಆಯ್ತಾನೇ ಇರಲಿಲ್ಲ.
ಯಜಮಾನರು ತುಂಬ ಕುಡಿತಾಯಿದ್ರು. ನಾನು ಮದುವೆಯಾಗಿಂದ ಕುಡಿತಾಯಿದ್ರು. ತುಂಬ ಕಷ್ಟಪಟ್ಟೆ. ತುಂಬ ಅಂಗಡಿಗೆಲ್ಲ ತುಂಬಾ ಕಷ್ಟ. ಊಟ ಎಲ್ಲ ಸಿಗ್ತಾಯಿತ್ತು, ನಾನು ತಿನ್ನೋಕ್ಕೆ ಬಿಡ್ತಾಯಿರಲಿಲ್ಲ ಊಟ, ಅಷ್ಟು ಕಷ್ಟ ಕೊಟ್ಟಿದ್ದಾರೆ. ಆಮೇಲೆ ಆವಾಗ 2007 ಅವರಮ್ಮ ಸತ್ತೋದ್ರು. 2007ರಲ್ಲಿ ಅವರಮ್ಮ ಸಾವು ಕೂಡ ಮಣ್ಣು ಕೂಡ ಹಾಕಲಿಲ್ಲ. ಅಷ್ಟು ಬೇಜಾರು ಮಾಡಿಬಿಟ್ರು ಸಾವಲ್ಲಿನೂ.
ಇಲ್ಲಿ ಬಂದ್ಬಿಟ್ಟು ನಾನು ಫುಲ್ಲು ಕುಡಿದೆ. ಆವಾಗ ಕುಡಿದು ಕುಡಿದು ಮೊನ್ನೆಗೆ ಹೋಗಲಿಲ್ಲ ನಾನು, ಅಷ್ಟು ಕುಡಿದು ಮಲಗಿದ್ದೆ. ಆಮೇಲೆ ರಾತ್ರಿ 12 ಗಂಟೆ ರಾತ್ರಿ 12 ಗಂಟೆಗೆ ಫ್ರಿಜ್ಜಲ್ಲಿ ಇದ್ದಿತ್ತು ಬೆಣ್ಣೆ, ಅದು ಕರಗಿಸಿ ತುಪ್ಪ ಮಾಡಿಕೊಂಡು ರಾತ್ರಿ 12 ಗಂಟೆಗೆ ಹೋಗಿ ಸಮಾಧಿಯಲ್ಲಿ ಹೋಗಿ ನಮ್ಮ ಹುಡುಗನ ಕರ್ಕೊಂಡು ತೋಡಿ ಊಯ್ದೆ. ಊಯ್ದ್ಬಿಟ್ಟು ಆಮೇಲೆ ಬಂದು ತುಂಬ ಕಷ್ಟ, ಏನು ಮಾಡ್ತೀಯ ಅಮ್ಮ,
ತುಂಬಾ ಆ ಟೈಮಿನಲ್ಲಿ ನಾನು ತುಂಬ ದೇವ್ರ ಥರ ಬೇಡ್ಕೊಂಡಿದ್ದೆ.
ತುಂಬ ಪ್ರಾಬ್ಲಮ್ಮು. ಏನು ಎಷ್ಟೇ ದುಡ್ಡು ಬರಲಿ ಎಷ್ಟೇ ಇರಲಿ ಎಲ್ಲ ಖರ್ಚಾಗ್ಬಿಡ್ತಾಯಿತ್ತು, ಹೆಂಗೆ ಹೋಯ್ತದೋ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಬಂದ್ಬಿಟ್ಟು 10 ಲಕ್ಷ ಇಬ್ಬರು ಇದರಲ್ಲಿ ನಮ್ಮ ಇದರಲ್ಲಿ ಆ ಮನೆಯಲ್ಲಿ ಸ್ತಂಪಲ್ಲಿ ಬಿದ್ದು ಇಬ್ಬರು ಸತ್ತೋಗ್ಬಿಟ್ರು. ಆವಾಗಿಂದ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗಿಬಿಡ್ತು, ಸಾಲ ಆಗ್ಬಿಡ್ತು, 10 ಲಕ್ಷ ರೂಪಾಯಿವರೆಗೂ ಸಾಲ ಆಗ್ಬಿಟ್ರು.
prayer ಟವರ್ ಹೋಗಿ ಅವಾಗ prayer ಮಾಡಿಕೊಂಡು ಜೀಸಸ್ ಕಾಲ್ಗೆ ಫೋನ್ ಮಾಡಿ prayer ಮಾಡ್ಕೊಂಡು ಅವಾಗ ಅವಾಗ ಕುಡಿಯೋದು ಬಂದ ಮೇಲೆ ನಮ್ಗೆ ಮನೇಲಿ ಸಮಾಧಾನ ಇರಬೇಕಪ್ಪ, prayer ಮಾಡಿರಿ ಅಂತ ಸಿಸ್ಟರು ಯಾರನ್ನ ಫೋನ್ ತೆಗಿತಾಯಿದ್ರು. ಅವರು ಬಂದು ಫೋನ್ ಎತ್ತು, ನೀನು ಸಮಾಧಾನ ಇರ್ತೀಯಮ್ಮ, ನಿನ್ನ ಗಂಡ ಕುಡಿಯೋದು ಬಿಟ್ಬಿಡ್ತಾರೆ, ನೀ ಸಮಾಧಾನ ಇರು, ನೀನೇನು ಮನಸ್ಸು ಬೇಜಾರು ಮಾಡ್ಕೊಬೇಡ ಅಂತ ಅವರು ಸಮಾಧಾನ ಹೇಳ್ತಾಯಿದ್ರು ಫೋನಲ್ಲಿ.
ನಮ್ಮ ಫ್ರೆಂಡ್ ಬಡ್ಡಿ ಇಲ್ದಿರ ನಮಗೆ 10 ಲಕ್ಷ ಕೊಟ್ಟರು. ನಾನು ಆವಾಗೂ ಜಾಸ್ತಿ ಸುಮ್ಮನೆ ಇವರೆಲ್ಲ ಸುಮ್ಮನೆ ಜಸಸ್ ಕಾಲ್ ಸುಮ್ಮನೆ ಸುಮ್ಮನೆ ಏನೋ ಹೇಳ್ತಾರೆ ಅಂದ್ಬಿಟ್ಟು ಆವಾಗೂ ಅಷ್ಟು ಅಪನಂಬಿಕೆ. ನಾನು ತಿಳ್ಕೊಂಡೆ ಸುಮ್ಮನೆ ಯಾರೋ ನನ್ನ ಕಳಿಸ್ಬಿಟ್ಟವ್ರೆ, ಮನೆಗೆ ಬಂದರೆ ಇದಾಗುತ್ತಲ್ಲ, ಯಾರೋ ಮಾಟ ಮಂತ್ರ ಮಾಡೋರೆ ಅಂದ್ಬಿಟ್ಟು paul dhinakaran ಲೆಟ್ರ್ ಬರೆದೆ. ಲೆಟ್ರ್ ಬರೆದ ಬಂದ್ಬಿಟ್ಟು ಆಮೇಲೆ ಅವರು ರಿಟರ್ನು ಲೆಟ್ರ್ ಕಳಿಸಿದ್ರು, ನಿನ್ಗೇನಾಗಲ್ಲ ಚೆನ್ನಾಗಾಗ್ತೀಯ ಅಂತ.
ಅಕ್ಟೋಬರ್ ತಿಂಗಳಲ್ಲಿ ಲಾಸ್ಟ್ ವೀಕಲ್ಲಿ ನಾನು ಕುಡಿಯೋದು ಬಿಟ್ಬಿಡ್ತೀನಿ, ಕುಡಿಯೋದು ಬಿಟ್ಬಿಡ್ತೀನಿ ಅಂತಾಯಿದ್ರು.
ಆವತ್ತು ಬೆಳಿಗ್ಗೆ ಬಿಟ್ಬಿಟ್ಟೆ, ಕುಡಿಯೋದೇ ಬಿಟ್ಬಿಟ್ಟೆ.
ಅವತ್ತೇ ಕುಡಿಯೋದು ಬಿಟ್ಟರು. ಅವರೇ ಮನಸ್ಸು ಇದು ಮಾಡಿ ಅವರೇ ಕುಡಿಯೋದು ಬಿಟ್ಟ ಮೇಲೆ ದೇವರು ಎಲ್ಲ ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ನಾನು ಕುಡಿಯೋವಾಗ ನನಗೆ ಗೊತ್ತಿಲ್ಲದೆ ಜೇಸಸ್ ಕಾಲ್ಗೆ ನಮ್ಮ ಮಿಸ್ಸಸ್ ಹೋಗಿ ಎಲ್ಲ ಅಲ್ಲಿ ಜಪ ಹೇಳ್ತಾನೆ ಇದ್ದರು. ಎಲ್ಲ ಎಲ್ಲ prayer ಮಾಡಿ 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 ನಮಗೆ ಇದರಿಂದ ನನಗೆ ಬಿಡುಗಡೆ ಆಯಿತು. ಆಮೇಲೆ ಏನು ಮಾಡಿದೆ, ಫಸ್ಟ್ ಒಂದು 100 ರೂಪಾಯಿ ಕಳಿಸ್ದೆ. ಆಮೇಲೆ 100 ರೂಪಾಯಿ ಕಳಿಸಿದ್ಮೇಲೆ ಇದು ಒಂದು ಬುಕ್ಕು ಬಂತು. ಆ ಬುಕ್ಕಲ್ಲಿ ಓದ್ತಾ ಓದ್ತಾ ಏನಾಯಿತು, ಆಮೇಲೆ ಎಲ್ಲ ಅದು ಬಂದ್ಬಿಟ್ಟು ತಿಂಗಳು ತಿಂಗಳಿಗೆ ಕರೆಕ್ಟಾಗಿ ಎಲ್ಲ ಡೊನೇಷನ್ ಇದು ಮಾಡಿದೆ. 23 ವರ್ಷ ಈ ಮನೆ, 25 ವರ್ಷ ಫೌಂಡೇಶನ್ ಆಗಿ ಏನು ಕೆಲಸ ಇದೆ, ದುಡ್ಡು ಬರ್ತಾಯಿಲ್ಲ, ಸೇರ್ತಾ ಇರಲಿಲ್ಲ, ಏನಿಲ್ಲ. ಆಮೇಲೆ ಅಪಾರ್ಟ್ಮೆಂಟ್ ಜಾಗ ಇತ್ತು, ಅದು ಎಷ್ಟು ವರ್ಷ ಆದ್ರೂ ಎಲ್ಲ ಬರೋದು ಹೋಗೋದು, ಎಲ್ಲ ಬರೋದು ಹೋಗೋದು. ತೋಟ ಇತ್ತು, ಅದನ್ನು ಹಂಗೆ BDAಗೆ ಹೋಗ್ಬಿಡ್ತು ಗೌರ್ಮೆಂಟ್ಗೆ. ಆಮೇಲೆ ನಾನು ಬಂದುಬಿಟ್ಟು ಇದು ಜೆಸಸ್ ಕಾಲ್ಗೆ ಬರೆದ್ಬಿಟ್ಟು ಈ ಥರ ನಮಗೆ ಬಂದ್ಬಿಟ್ಟು ಈ ಥರ ಮಾಡಿದ್ರೆ ನಾನು ಬಂದ್ಬಿಟ್ಟು ಇಷ್ಟು ದುಡ್ಡು ಕೊಡ್ತೀನಿ ಅಂತ ಒಂದು ಇದು ಕೊಡ್ತೀನಿ ಅಂತೇಳಿದೆ. ಆಮೇಲೆ ಅದು ಪಡ ಪಡ ಅಂತ ಇದು ಅಪಾರ್ಟ್ಮೆಂಟಿಗೆ ಬಂದುಬಿಟ್ರು. ಅಪಾರ್ಟ್ಮೆಂಟ್ ಕೊಟ್ಬಿಟ್ಟೆ. ಅದು ಇದಾದ್ರೇ ಬಂದುಬಿಟ್ಟು ಮನೆ ಸ್ಟಾರ್ಟ್ ಮಾಡಿದೆ. ಮನೆ ಸ್ಟಾರ್ಟ್ ಆದಮೇಲೆ ಬಂದುಬಿಟ್ಟು ಎಲ್ಲ ಕಟ್ತಾ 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 ತೋಟನೂ ಇದಾಗ್ಬಿಡ್ತು. ಅವಾಗೆಲ್ಲ ದುಡ್ಡು ಬಂದ್ಬಿಡ್ತು. ಆಮೇಲೆ ಇದು ಕಟ್ಟಿ ಫುಲ್ಲು, ಆಮೇಲೆ ಕನ್ವರ್ಷನಲ್ಲಿ ಕಟ್ಟಿದೆ. ಇವಾಗ ಚೆಂದಾಗಿದ್ದೀವಿ. ದೇಶದ ಕಾಲಿಂದ ಬಂದ್ಬಿಟ್ಟು ಎಲ್ಲ ಪ್ರಾಬ್ಲಮ್ ಎಲ್ಲ ಹೋಗಿ ಇವಾಗ ತುಂಬ ಚೆನ್ನಾಗಿದ್ದೀವಿ. ಆಮೇಲೆ ಮದುವೆ ಮಾಡಿದೆ ನಮ್ಮ ದೊಡ್ಡ ಮಗನಿಗೆ. ಬಂದೆ ಒಂದೇ ವರ್ಷದಲ್ಲಿ 2 ಮದುವೆ ಮಾಡಿದೆ. 2 ಮಾಡೋದಕ್ಕೆ ಫಸ್ಟ್ ಮಗನಿಗೂ ಬಂದ್ಬಿಟ್ಟು TV puncture ಮಾಡಿಸ್ದೆ, ಎರಡನೇ ಮಗನಿಗೆ ಬಂದು TV puncture ಮಾಡಿಸ್ದೆ. ಮೊಮ್ಮಗಳು ಹುಟ್ಟಿದ್ರು ಅವ್ರಿಗೂ ಪಂಕ್ಚರ್ ಮಾಡಿದೆ, ಇನ್ನೊಂದು ಮೊಮ್ಮಗಳು ಹುಟ್ಟಿದ್ರು ಅದು TV puncture ಮಾಡಿದೆ. ಆಮೇಲೆ ಕನ್ವರ್ಷನ್ ಅಲ್ಲಿ ಓಪನ್ ಮಾಡಿದೆ, ಅದಕ್ಕೂ ಇದು ಮಾಡಿದೆ. ಎಲ್ಲ 6 ಸತಿ ಒಂದಕ್ಕೂ ನಾನು ಏನೇ ಫಂಕ್ಷನ್ ಮಾಡಿದ್ರು ಏನೇ ಮಾಡಿದ್ರೂ ಅಷ್ಟೇ TV function ಮಾಡಿಸೇ ಮಾಡಿಸ್. TV club ಆಗಿದ್ದೀನಿ, ಇದು ಬಿಸ್ನೆಸ್ ಕ್ಲಬ್ ಆಗಿದ್ದೀನಿ. ನಮ್ಮ ಮಿಸ್ಸಸ್ನ ಬಂದುಬಿಟ್ಟು, ನಮ್ಮ ಹೆಂಗಸ್ರನ್ನ ಬಂದುಬಿಟ್ಟು ಆಶೀರ್ವಾದ ಕುಟುಂಬ ಸೇರಿಸಿದ್ದೀನಿ. ನಮ್ಮ ಮಕ್ಕಳನ್ನ ಬಂದ್ಬಿಟ್ಟು TV ಕ್ಲಬ್ಗೆ ಸೇರಿಸಿದ್ದೀನಿ, ಪಾರ್ಟ್ನರ್ ಆಗಿದ್ದೀನಿ. ನಮ್ಮ ಮೊಮ್ಮಕ್ಕಳನ್ನ ಬಂದ್ಬಿಟ್ಟು ಹೆಂಗೆ ಪಾರ್ಟ್ನರ್ ಮಾಡಿಸಿದ್ದೀನಿ. ನಾನು ಜೇಸಸ್ ಕಾಲ್ ಪಾರ್ಟ್ನರ್ ಆದಮೇಲೆ 3 ಕಾರು, 5 ಗಾಡಿ, ಮನೆ ಎಲ್ಲ ಕೊಟ್ಟು ದೇವ್ರಿಗೆ ಸ್ವಸ್ತ್ರ.
ಎಲ್ಲ 100% ಎಲ್ಲ ಚೆನ್ನಾಗಾಯಿತು. ಇವಾಗೂ ಚೆನ್ನಾಗಿದ್ವಿ. ನಾನು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರ ಮನೆಯಲ್ಲಿ ಚೆನ್ನಾಗವರೇ ಬಂದ್ಬಿಟ್ಟು. ಜೇಸಸ್ ಕಾಲ್ಗೂ ನನ್ನ ಸ್ತೋತ್ರ, ಪಾಲ್ ದಿನಕರ್ಗೆ ಸ್ತೋತ್ರ, ಅವ್ರ ಕುಟುಂಬ ಎಲ್ಲರಿಗೂ ಸ್ತೋತ್ರ, ಸ್ತೋತ್ರ, ಸ್ತೋತ್ರ.